ನನ್ನ ಮಗಳು ರಂಜನಾಗೆ ಹನ್ನೊಂದು ವರ್ಷ. ನಾವು ಉತ್ತರ ಪ್ರದೇಶದ ಒಂದು ಸಣ್ಣ ಗ್ರಾಮದಲ್ಲಿ ವಾಸಿಸುತ್ತೇವೆ. ಪ್ರತಿ ಬೆಳಿಗ್ಗೆ ರಂಜನಾ ಎದ್ದಾಗ ಕುಂಟುತ್ತಾ ನಡೆಯುತ್ತಾಳೆ. ಮೊದಲಿಗೆ ಬಹುಶಃ ಮಲಗುವಾಗ ಕಾಲಿಗೆ ಏನೋ ಅನಾನುಕೂಲವಾಯಿತೆ ಎಂದು ಭಾವಿಸಿದೆ. ಆದ್ದರಿಂದ ಹಲವು ದಿನಗಳಲ್ಲಿ ಅವಳನ್ನು ಶಾಲೆಗೆ ಕಳುಹಿಸದೆ ಮನೆಯಲ್ಲೇ ಕೂರಿಸಿದೆ. ಆದರೆ ಇದು ಸ್ವಲ್ಪ ಹೆಚ್ಚಾದಾಗ ನನ್ನ ಮನಸ್ಸಿನಲ್ಲಿ ಒಂದು ಅನುಮಾನ ಮೂಡಿತು. ಏನೋ ತೊಂದರೆ ಇದೆ ಅಲ್ಲವೇ? ಒಂದು ದಿನ ರಂಜನಾಳ ಶಿಕ್ಷಕಿ ನನ್ನನ್ನು ಶಾಲೆಗೆ ಕರೆದರು. ಅವರು ಹೇಳಿದರು, ನಿನ್ನ ಮಗಳು ಯಾಕೆ ಹೀಗೆ ಕುಂಟುತ್ತಾ ನಡೆಯುತ್ತಾಳೆ? ಒಂದು ರಾತ್ರಿ ನೀನು ಅವಳ ಹಾಸಿಗೆಯಲ್ಲಿ ಮಲಗಿ ನೋಡು, ಏನಾಗುತ್ತಿದೆ ಎಂದು ತಿಳಿಯುತ್ತದೆ. ನಾನು ಯೋಚಿಸಿದೆ, ಇದೇನಿದು ಹೀಗೆ ಹೇಳುತ್ತಿದ್ದಾರೆ? ಆದರೂ ಆ ರಾತ್ರಿ ನಾನು ರಂಜನಾಳ ಕೋಣೆಯಲ್ಲಿ ಮಲಗಿದೆ. ಐದು ನಿಮಿಷ ಕಳೆದ ನಂತರ ನನ್ನ ದೇಹವೆಲ್ಲ ನೋಯತೊಡಗಿತು. ಹಾಸಿಗೆಯಲ್ಲಿ ಏನೋ ಸಮಸ್ಯೆ ಇತ್ತು. ಆದರೆ ಅದಕ್ಕಿಂತ ಹೆಚ್ಚಾಗಿ ನನ್ನ ಮನಸ್ಸಿನಲ್ಲಿ ಒಂದು ದೊಡ್ಡ ಭಯ ಬಂದಿತು. ರಂಜನಾ ನನ್ನಿಂದ ಏನನ್ನೂ ಮರೆಮಾಚುತ್ತಿದ್ದಾಳೆ. ಮರುದಿನ ಬೆಳಿಗ್ಗೆ ನಾನು ರಂಜನಾಳನ್ನು ಕರೆದೆ. ಆದರೆ ಅವಳು ಬೆಳಿಗ್ಗೆ ಒಂಬತ್ತು ಗಂಟೆಯಾದರೂ ಎದ್ದಿರಲಿಲ್ಲ. ಕೊನೆಗೆ ಹತ್ತು ಗಂಟೆಗೆ ಹತ್ತಿರವಾಗಿ ಎದ್ದಳು. ಅವಳ ಮುಖದಲ್ಲಿ ಒಂದು ವಿಚಿತ್ರವಾದ ಆಯಾಸವೂ ಆತಂಕವೂ ಇತ್ತು. ನಾನು ಬಾಗಿಲು ತೆರೆದಾಗ ಅವಳ ಕಾಲುಗಳು ವಿಚಿತ್ರವಾಗಿ ನಿಂತಿರುವುದನ್ನು ಕಂಡೆ, ಏನೋ ನೋವನ್ನು ಸಹಿಸುತ್ತಿರುವಂತೆ. ನನ್ನ ಹೃದಯ ಒಂದು ಕ್ಷಣ ನಿಂತಿತು. ಇಲ್ಲಿ ಏನು ನಡೆಯುತ್ತಿದೆ? ಆ ದಿನ ನನ್ನ ಗಂಡನ ಸಹೋದರಿ ಶಾಂತಿ ಮನೆಗೆ ಬಂದಳು. ಅವಳು ಮೂವತ್ತು ವರ್ಷಗಳಿಂದ ವಿವಾಹಿತೆ, ಆದರೆ ಕುಟುಂಬದೊಂದಿಗೆ ಯಾವಾಗಲೂ ಸಂಪರ್ಕದಲ್ಲಿರುತ್ತಾಳೆ. ಶಾಂತಿ ರಂಜನಾಳನ್ನು ಈ ಸ್ಥಿತಿಯಲ್ಲಿ ಕಂಡರೆ ಏನಾದರೂ ಕಟುವಾಗಿ ಮಾತನಾಡುತ್ತಾಳೆಯೇ ಎಂದು ಭಯಪಟ್ಟೆ. ಶಾಂತಿ ಕೇಳಿದಳು, ನಿನ್ನ ಮಗಳು ಎಲ್ಲಿದ್ದಾಳೆ? ನನ್ನ ಸಹೋದರನ ಮಗಳನ್ನು ಬಹಳ ದಿನಗಳಿಂದ ಕಂಡಿಲ್ಲ. ನಾನು ರಂಜನಾಳನ್ನು ಕೋಣೆಯಿಂದ ಕರೆದೆ. ಅವಳು ಕುಂಟುತ್ತಾ ಬಂದಾಗ ಶಾಂತಿ ದಿಗ್ಭ್ರಮೆಗೊಂಡಳು. ಇದೇನಿದು? ಈ ಚಿಕ್ಕ ವಯಸ್ಸಿನಲ್ಲಿ ಹೀಗೆ ನಡೆಯುತ್ತಾಳಾ? ದೇವರೇ, ಏನಾದರೂ ರೋಗವೇ? ಅವಳ ಮಾತುಗಳು ನನ್ನ ಎದೆಯಲ್ಲಿ ಚುಚ್ಚಿದಂತೆ ಭಾಸವಾಯಿತು. ನಾನು ಹೇಳಿದೆ, ಶಾಂತಿ, ಏನೂ ಬೇಡ. ರಂಜನಾಗೆ ಯಾವ ತೊಂದರೆಯೂ ಇಲ್ಲ. ಇಂದು ಸ್ವಲ್ಪ ಆಯಾಸ ಅಷ್ಟೇ. ನನ್ನ ಮಕ್ಕಳೆಲ್ಲ ಆರೋಗ್ಯವಾಗಿದ್ದಾರೆ. ಆದರೆ ಶಾಂತಿ ರಂಜನಾಗೆ ಒಂದು ವಿಚಿತ್ರವಾದ ನೋಟವನ್ನು ಕೊಟ್ಟಳು, ಏನೋ ಕಂಡುಹಿಡಿದಂತೆ. ನಾನು ರಂಜನಾಳ ಕೋಣೆಯ ಬಾಗಿಲನ್ನು ಮುಚ್ಚಿ ಅವಳಿಗೆ ಸಿದ್ಧವಾಗಲು ಹೇಳಿದೆ. ಬಹಳ ಹೊತ್ತಾದರೂ ಅವಳು ಹೊರಗೆ ಬರಲಿಲ್ಲ. ನಾನು ಕೋಣೆಗೆ ಹೋಗಿ ಅಲ್ಲಿ ಕಂಡ ದೃಶ್ಯ ನನ್ನನ್ನು ದಿಗ್ಭ್ರಮೆಗೊಳಿಸಿತು. ಅವಳ ದಿಂಬಿನ ಕೆಳಗೆ ಏನನ್ನೋ ಮರೆಮಾಡಿಟ್ಟಿರುವುದನ್ನು ಕಂಡೆ. ನಾನು ನೋಡಲು ಶುರುಮಾಡಿದಾಗ ಶಾಂತಿ ನನ್ನನ್ನು ಕರೆದಿದ್ದರಿಂದ ಹಿಂದಿರುಗಿದೆ. ರಂಜನಾ ಆಗ ಶೌಚಾಲಯದಿಂದ ಹೊರಬಂದಳು, ಹೊಸದಾದ ಮತ್ತು ಚೆಂದದ ಒಂದು ಬಟ್ಟೆ ಧರಿಸಿ. ನಾನು ದಿಗ್ಭ್ರಮೆಗೊಂಡೆ, ಏಕೆಂದರೆ ಆ ಬಟ್ಟೆಯನ್ನು ನಾನು ಖರೀದಿಸಿರಲಿಲ್ಲ. ಇದು ಎಲ್ಲಿಂದ ಬಂತು ಎಂದು ಕೇಳಿದಾಗ ಅವಳು ಹೇಳಿದಳು, ಅಮ್ಮ, ನನ್ನ ಸ್ನೇಹಿತೆ ಪ್ರಿಯಾ ಇದ್ದಾಳೆಯಲ್ವಾ, ಹೇಳಿದ್ದೇನೆ ಅಲ್ವಾ, ಅವಳು ನನ್ನ ಹುಟ್ಟುಹಬ್ಬಕ್ಕೆ ಕೊಟ್ಟದ್ದು. ಆದರೆ ನನ್ನ ಮನಸ್ಸಿನಲ್ಲಿ ಮತ್ತೊಂದು ಅನುಮಾನ ಬಂತು.
ಈ ಬಟ್ಟೆಗಳು, ರಂಜನಾಳ ಆಯಾಸ, ಕುಂಟುವಿಕೆ ಎಲ್ಲವೂ ಏನೋ ಒಂದು ರಹಸ್ಯವನ್ನು ಸುತ್ತುವರೆದಿವೆ. ಮರುದಿನ ಅವಳು ಮತ್ತೆ ತಡವಾಗಿ ಎದ್ದಳು. ಈ ಹಿಂದೆ ಅವಳು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಶಾಲೆಗೆ ಹೋಗುತ್ತಿದ್ದಳು. ಈಗ ರಾತ್ರಿ ತಡವಾಗಿ ಎಚ್ಚರವಾಗಿರುತ್ತಾಳೆ, ಬೆಳಿಗ್ಗೆ ತಡವಾಗಿ ಎದ್ದೇಳುತ್ತಾಳೆ. ನಾನು ಏನೂ ಕೇಳಲಿಲ್ಲ, ಆದರೆ ಅವಳನ್ನು ಗಮನಿಸಲು ಶುರು ಮಾಡಿದೆ. ಒಂದು ದಿನ ನನ್ನ ಹಳೆಯ ಸ್ನೇಹಿತೆ ರಾಧಾ ಮನೆಗೆ ಬಂದಳು. ಅವಳು ಒಂದು ಔಷಧೀಯ ಸಸ್ಯದ ಬಗ್ಗೆ ಕೇಳಲು ಬಂದಿದ್ದಳು. ರಂಜನಾಳನ್ನು ಕಂಡಾಗ ರಾಧಾ ದಿಗ್ಭ್ರಮೆಗೊಂಡಳು. ನಿನ್ನ ಮಗಳಿಗೆ ಏನಾಯಿತು? ಹೀಗೆ ನಡೆಯುವುದನ್ನು ನೋಡಲಿಲ್ಲವೇ? ನಿನ್ನ ಮಗುವನ್ನು ನೀನು ಗಮನಿಸಬೇಕು. ಅವಳ ನಡಿಗೆ, ಬಟ್ಟೆಗಳು, ವರ್ತನೆ ಏನೋ ಸರಿಯಿಲ್ಲ. ರಾಧಾಳ ಮಾತುಗಳು ನನ್ನನ್ನು ಒಡೆದಿದವು. ಅವಳು ಹೇಳಿದಳು, ಈ ವಯಸ್ಸಿನಲ್ಲಿ ಮಕ್ಕಳನ್ನು ಒಂಟಿಯಾಗಿ ಬಿಡಬಾರದು. ಎಲ್ಲಿಗೆ ಹೋಗುತ್ತಾರೆ, ಏನು ಮಾಡುತ್ತಾರೆ ಎಂದು ನೋಡಬೇಕು. ಆ ದಿನದಿಂದ ನಾನು ರಂಜನಾಳನ್ನು ಎಚ್ಚರಿಕೆಯಿಂದ ಗಮನಿಸಲು ನಿರ್ಧರಿಸಿದೆ. ಮರುದಿನ ಅವಳು ಹೇಳಿದಳು, ಅಮ್ಮ, ನನ್ನ ದೇಹವೆಲ್ಲ ನೋಯುತ್ತಿದೆ. ಸ್ವಲ್ಪ ಎಣ್ಣೆಯನ್ನು ತೇದು ಮಸಾಜ್ ಮಾಡಿಕೊಡುವೆಯಾ? ನಾನು ಎಣ್ಣೆ ತರಲು ಹೋದಾಗ ತಕ್ಷಣವೇ ಅವಳು ಹೇಳಿದಳು, ಬೇಡ ಅಮ್ಮ, ಈಗ ನೋವು ಕಡಿಮೆಯಾಯಿತು. ಅವಳ ಮುಖದಲ್ಲಿ ಒಂದು ಭಯವನ್ನು ಕಂಡೆ. ಏನನ್ನೋ ಮರೆಮಾಚುತ್ತಿದ್ದಾಳೆ ಅಲ್ವಾ? ನಾನು ಅವಳಿಗೆ ಹೇಳಿದೆ, ಈ ರಾತ್ರಿ ನಾನು ನಿನ್ನ ಕೋಣೆಯಲ್ಲಿ ಮಲಗುತ್ತೇನೆ. ಅವಳು ಒಂದು ಕ್ಷಣ ದಿಗ್ಭ್ರಮೆಗೊಂಡಳು, ಆದರೆ ಏನೂ ಹೇಳಲಿಲ್ಲ. ಆ ರಾತ್ರಿ ನಾನು ರಂಜನಾಳ ಕೋಣೆಗೆ ಹೋದಾಗ ಬಾಗಿಲು ಒಳಗಿಂದ ಬೀಗವಾಗಿತ್ತು. ನಾನು ತಟ್ಟಿದೆ, ಆದರೆ ಅವಳು ತೆರೆಯಲಿಲ್ಲ. ನಾನು ಮಲಗಿಬಿಟ್ಟೆ ಎಂದು ಮಾತ್ರ ಹೇಳಿದಳು. ನನ್ನ ಕೋಪವೂ ಅನುಮಾನವೂ ಹೆಚ್ಚಾಯಿತು. ಮರುದಿನ ನಾನು ಹೇಳಿದೆ, ಇಂದು ನಾನು ನಿನ್ನೊಂದಿಗೆ ಶಾಲೆಗೆ ಬರುತ್ತೇನೆ. ರಂಜನಾ ಈ ಹಿಂದೆ ಬೆಳಿಗ್ಗೆ ಶಾಲೆಗೆ ಹೋಗುತ್ತಿದ್ದಳು. ಈಗ ಮಧ್ಯಾಹ್ನದ ನಂತರ ಮಾತ್ರ ಹೋಗುತ್ತಾಳೆ. ಇದು ನನಗೆ ಸರಿಯೆನಿಸಲಿಲ್ಲ. ನಾನು ನಿರ್ಧರಿಸಿದೆ, ಅವಳನ್ನು ರಹಸ್ಯವಾಗಿ ಹಿಂಬಾಲಿಸುತ್ತೇನೆ. ಅವಳು ಹೊಸ ಸಲ್ವಾರ್ ಧರಿಸಿ ಮಧ್ಯಾಹ್ನ ಎರಡು ಗಂಟೆಗೆ ಮನೆಯಿಂದ ಹೊರಟಳು. ನಾನು ಒಂದು ಸಲ್ವಾರ್ ಧರಿಸಿ ಹಿಂಬಾಲಿಸಿದೆ, ಆದರೆ ಅವಳು ಶಾಲೆಗೆ ಹೋಗಲಿಲ್ಲ. ಬೇರೊಂದು ದಾರಿಯ ಮೂಲಕ ಒಂದು ಆಟೋ ರಿಕ್ಷಾದಲ್ಲಿ ಕುಳಿತಳು. ನಾನು ಒಂದು ರಿಕ್ಷಾದಲ್ಲಿ ಅವಳನ್ನು ಹಿಂಬಾಲಿಸಿದೆ. ಕೊನೆಗೆ ಅವಳು ಶಾಲೆಗೆ ತಲುಪಿದಳು. ನಾನು ಸ್ವಲ್ಪ ಆರಾಮವಾದೆ, ಆದರೆ ನನ್ನ ಮನಸ್ಸಿನಲ್ಲಿ ಇನ್ನೂ ಅನುಮಾನವಿತ್ತು. ಶಾಲೆಯಲ್ಲಿ ನನ್ನ ಹಳೆಯ ಸ್ನೇಹಿತೆಯಾದ ಶಿಕ್ಷಕಿ ರಮಾಳನ್ನು ಭೇಟಿಯಾದೆ. ನಾನು ಕೇಳಿದೆ, ನಿನ್ನ ನೆನಪಿನಲ್ಲಿ ರಂಜನಾ ಇನ್ನೂ ಓದುತ್ತಿದ್ದಾಳೆಯೇ? ರಮಾ ಹೇಳಿದಳು, ಅವಳು ಈ ಹಿಂದೆ ಬೆಳಿಗ್ಗೆ ತರಗತಿಗೆ ಬರುತ್ತಿದ್ದಳು. ಈಗ ಸಂಜೆ ಬರುತ್ತಾಳೆ. ಆದರೆ ಒಂದು ವಿಷಯ ಹೇಳುತ್ತೇನೆ. ರಂಜನಾಳ ವರ್ತನೆಯಲ್ಲಿ ಏನೋ ಬದಲಾವಣೆ ಇದೆ. ಅವಳ ಕಣ್ಣುಗಳು ಯಾವಾಗಲೂ ಆಯಾಸಗೊಂಡಿರುತ್ತವೆ, ದೇಹ ನೋವುತ್ತದೆ ಎಂದು ಹೇಳುತ್ತಾಳೆ. ಹಲವಾರು ಬಾರಿ ಬೇಗನೆ ಹೋಗಲು ಅನುಮತಿ ಕೇಳುತ್ತಾಳೆ. ನಾನು ಭಯಪಟ್ಟೆ. ರಮಾ, ನನ್ನ ಮಗಳು ಏನಾದರೂ ತಪ್ಪು ಮಾಡಿದ್ದಾಳೆಯೇ? ನಾನೊಬ್ಬ ತಾಯಿ, ನನ್ನ ಮನಸ್ಸು ಕಳವಳಗೊಂಡಿದೆ. ರಮಾ ಹೇಳಿದಳು, ಶಾಲೆಯಲ್ಲಿ ಅವಳು ಯಾವ ತಪ್ಪೂ ಮಾಡಿಲ್ಲ.
ಆದರೆ ಮನೆಯಲ್ಲಿ ನಿನ್ನ ಕಣ್ಣು ಬೇಕು. ಅವಳು ರಾತ್ರಿ ಸರಿಯಾಗಿ ಮಲಗುತ್ತಿದ್ದಾಳೆಯೇ? ನೀನು ಅವಳೊಂದಿಗೆ ಮಲಗಬೇಕು. ರಮಾಳ ಮಾತುಗಳು ನನ್ನನ್ನು ಎಚ್ಚರಗೊಳಿಸಿದವು. ಒಂದು ದಿನ ರಾತ್ರಿ ರಂಜನಾಳ ಕೋಣೆಯನ್ನು ತೆರೆದಾಗ ಅವಳ ದಿಂಬಿನ ಕೆಳಗೆ ಐದು ಸಾವಿರ ರೂಪಾಯಿಯ ನೋಟುಗಳನ್ನು ಕಂಡಿದ್ದೆ. ನಾನು ಅವಳಿಗೆ ಜೇಬು ಖರ್ಚಿಗೂ ಕೊಡುತ್ತಿರಲಿಲ್ಲ. ಮತ್ತೆ ಈ ಹಣ ಎಲ್ಲಿಂದ? ನನ್ನ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು ಮೂಡಿದವು. ಮನೆಗೆ ಮರಳಿದಾಗ ಇಂದು ರಂಜನಾಳೊಂದಿಗೆ ಸಂಪೂರ್ಣ ಸಮಯ ಕಳೆಯುತ್ತೇನೆ ಎಂದು ನಿರ್ಧರಿಸಿದೆ. ರಾತ್ರಿ ನಾನು ಅವಳ ಕೋಣೆಯಲ್ಲಿ ಮಲಗಲು ಹೋದೆ. ನಾನು ಕೋಣೆಗೆ ಪ್ರವೇಶಿಸಿದಾಗ ಅವಳು ಒಂದು ಕ್ಷಣ ದಿಗ್ಭ್ರಮೆಗೊಂಡಳು. ಅಮ್ಮ, ಯಾಕೆ ಬಂದೆ ಎಂದು ಕೇಳಿದಳು. ನಾನು ಹೇಳಿದೆ, ಏನಿಲ್ಲ, ನಿನ್ನ ಕೋಣೆಯನ್ನು ಸ್ವಲ್ಪ ಸ್ವಚ್ಛಗೊಳಿಸಲು ಬಂದೆ. ನಾನು ಅವಳ ಅಲಮಾರಿಯನ್ನು ತೆರೆದಾಗ ಹೊಸದಾದ ಮತ್ತು ದುಬಾರಿಯಾದ ಬಟ್ಟೆಗಳನ್ನು ಕಂಡೆ. ನಾನು ದಿಗ್ಭ್ರಮೆಗೊಂಡೆ. ಇದು ಎಲ್ಲಿಂದ ಎಂದು ಕೇಳಿದಾಗ ಅವಳು ಹೇಳಿದಳು, ಅಮ್ಮ, ನಾನು ಕೆಲವು ಮಕ್ಕಳಿಗೆ ಓದಿಸುತ್ತೇನೆ. ಅದಕ್ಕೆ ಸಿಕ್ಕ ಹಣದಿಂದ ಈ ಬಟ್ಟೆಗಳನ್ನು ಖರೀದಿಸಿದೆ. ಇವೆಲ್ಲವೂ ಬಳಸಿದವು, ಬೆಲೆ ಕಡಿಮೆ. ಆದರೆ ನನ್ನ ಮನಸ್ಸು ಅದನ್ನು ನಂಬಲಿಲ್ಲ. ನಾನು ದಿಂಬಿನ ಕೆಳಗೆ ನೋಡಿದಾಗ ಮೇಕಪ್ ಸಾಮಗ್ರಿಗಳನ್ನು ಕಂಡೆ. ಇದೇನು ಎಂದು ಕೇಳಿದಾಗ ಅವಳು ಹೇಳಿದಳು, ಅಮ್ಮ, ಇದು ಕಡಿಮೆ ಬೆಲೆಯದ್ದು. ನನಗೆ ಅಲಂಕಾರ ಇಷ್ಟ. ನಾನು ಶಾಲೆಗೆ ಮಾತ್ರ ಹೋಗುತ್ತೇನೆ, ಇತರ ಮಕ್ಕಳಂತೆ ಆಟವಾಡಲು ಹೋಗುವುದಿಲ್ಲ. ನಾನು ಹೇಳಿದೆ, ಸರಿ, ಇಂದು ನಾನು ಇಲ್ಲಿ ಮಲಗುತ್ತೇನೆ. ಅವಳು ಸ್ವಲ್ಪ ಭಯಪಟ್ಟಳು, ಆದರೆ ಹೇಳಿದಳು, ಸರಿ ಅಮ್ಮ, ನಿನಗೆ ಒಂದು ಗ್ಲಾಸ್ ಹಾಲು ತರುತ್ತೇನೆ. ಅವಳು ಹಾಲು ತಂದಳು, ನಾನು ಕುಡಿದೆ. ಆದರೆ ಸ್ವಲ್ಪ ಹೊತ್ತಾದ ನಂತರ ನನಗೆ ತೀವ್ರವಾದ ನಿದ್ರೆ ಬಂತು. ನಾನು ಮಲಗಿಬಿಟ್ಟೆ. ಬೆಳಿಗ್ಗೆ ಎದ್ದಾಗ ನಾನು ಕೋಪಗೊಂಡೆ. ರಂಜನಾ ನನ್ನನ್ನು ಮಲಗಿಸಲು ಏನೋ ಮಾಡಿರಬೇಕು. ಅವಳು ಆಗ ಬಿಳಿ ಸಲ್ವಾರ್ ಧರಿಸಿ ಸುಂದರವಾಗಿ ಸಿಂಗಾರಗೊಂಡು ನಿಂತಿದ್ದಳು. ಇದೇನು ಎಂದು ಕೇಳಿದಾಗ ಅವಳು ಹೇಳಿದಳು, ಅಮ್ಮ, ಇಂದು ವಿಶೇಷ ದಿನ, ನಾನು ಸಿಂಗಾರಗೊಂಡೆ. ಆದರೆ ಅವಳ ಕಣ್ಣುಗಳಲ್ಲಿ ಒಂದು ದೊಡ್ಡ ದುಃಖವನ್ನು ಕಂಡೆ. ತಕ್ಷಣವೇ ಅವಳು ಹೇಳಿದಳು, ಅಮ್ಮ, ನನಗೆ ಒಳ್ಳೆಯ ಯುವಕನನ್ನು ಕಂಡುಹಿಡಿಯಬೇಕು. ನಾನು ಮದುವೆಯಾಗಲು ಸಿದ್ಧ. ನಾನು ಓದಿಸಿ ಹಣ ಸಂಪಾದಿಸುತ್ತೇನೆ. ನಾನು ನಿನಗೆ ಭಾರವಾಗುವುದಿಲ್ಲ. ಈ ಮಾತುಗಳು ನನ್ನನ್ನು ದಿಗ್ಭ್ರಮೆಗೊಳಿಸಿದವು. ಹನ್ನೊಂದು ವರ್ಷದ ಮಗು ಹೀಗೆ ಹೇಳುವುದೇನು? ನನ್ನ ಮನಸ್ಸಿನಲ್ಲಿ ಒಂದು ದೊಡ್ಡ ಭಯ ಬಂತು. ಆ ದಿನ ಶಾಂತಿ ಮತ್ತೆ ಮನೆಗೆ ಬಂದಳು. ಅವಳು ಹೇಳಿದಳು, ನಿನ್ನ ಮಗಳನ್ನು ನನ್ನ ಮಗನಿಗೆ ಮದುವೆ ಮಾಡಿಕೊಡು. ನಾನು ಕೋಪಗೊಂಡೆ. ನಿನ್ನ ಮಗ ಒಳ್ಳೆಯವನಲ್ಲ, ನನ್ನ ಮಗಳನ್ನು ಅವನಿಗೆ ಕೊಡುವುದಿಲ್ಲ. ಆದರೆ ಶಾಂತಿ ಒಂದು ಆಘಾತಕಾರಿ ವಿಷಯವನ್ನು ಹೇಳಿದಳು. ನಿನ್ನ ಮಗಳು ರಾತ್ರಿ ಒಂದು ಕೆಟ್ಟ ಸ್ಥಳಕ್ಕೆ ಹೋಗುತ್ತಾಳೆ. ಅಲ್ಲಿ ಒಬ್ಬ ವ್ಯಕ್ತಿ ಅವಳನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಾನೆ. ನಾನು ಇದನ್ನು ಕಂಡುಹಿಡಿದೆ. ನಾನು ಒಡದಿ ಹೋದೆ.
ನನ್ನ ಮಗಳು, ನನ್ನ ಕಂದ ಇಂತಹ ದುರಂತದ ಮೂಲಕ ಹಾದು ಹೋಗುತ್ತಿದ್ದಾಳೆಯೇ? ನಾನು ಶಾಂತಿಯಿಂದ ಕೇಳಿದೆ, ನೀನೇನು ಹೇಳುತ್ತಿದ್ದೀಯಾ? ನನ್ನ ಮಗಳಿಗೆ ಹೀಗೆ ಆಗುತ್ತಿದೆಯೇ? ಶಾಂತಿ ಹೇಳಿದಳು, ನಿನ್ನ ಮಗಳನ್ನು ಒಂದು ರಾತ್ರಿ ಕೆಟ್ಟ ಸ್ಥಳದಲ್ಲಿ ಕಂಡೆ. ಒಬ್ಬ ವ್ಯಕ್ತಿ ಅವಳನ್ನು ಬೆದರಿಸಿ ದುರ್ಬಳಕೆ ಮಾಡಿಕೊಳ್ಳುತ್ತಾನೆ. ನಿನ್ನ ಮಗಳು ಭಯದಿಂದ ಇದನ್ನು ನಿನ್ನಿಂದ ಹೇಳಿಲ್ಲ. ನಾನು ರಂಜನಾಳಿಂದ ಎಲ್ಲವನ್ನೂ ತೆರೆದು ಕೇಳಿದೆ. ಅವಳು ಅಳುತ್ತಾ ಹೇಳಿದಳು, ಅಮ್ಮ, ನಾನು ಭಯದಿಂದ ಎಲ್ಲವನ್ನೂ ಮರೆಮಾಚಿದೆ. ಒಬ್ಬ ವ್ಯಕ್ತಿ ನನ್ನನ್ನು ಬೆದರಿಸಿದ. ಅವನು ನನಗೆ ಬಟ್ಟೆಗಳನ್ನು ಹಣವನ್ನು ಕೊಟ್ಟ, ಆದರೆ ನನ್ನನ್ನು ದುರ್ಬಳಕೆ ಮಾಡಿಕೊಂಡ. ನಾನು ನಿನ್ನಿಂದ ಹೇಳಲು ಭಯಪಟ್ಟೆ. ನನ್ನ ಹೃದಯ ಒಡೆದಿತು. ನಾನು ನನ್ನ ಮಗಳನ್ನು ಅಪ್ಪಿಕೊಂಡೆ. ಇದು ನಿನ್ನ ತಪ್ಪಲ್ಲ, ಮಗಳೇ, ನಾನು ನಿನ್ನನ್ನು ರಕ್ಷಿಸುತ್ತೇನೆ. ನಾನು ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟೆ. ಆ ವ್ಯಕ್ತಿಯನ್ನು ಅವರು ಬಂಧಿಸಿದರು. ರಂಜನಾಗೆ ಕೌನ್ಸೆಲಿಂಗ್ ಶುರುವಾಯಿತು. ಅವಳು ನಿಧಾನವಾಗಿ ಸಾಮಾನ್ಯ ಜೀವನಕ್ಕೆ ಮರಳಿದಳು. ನಿನ್ನ ಮಕ್ಕಳನ್ನು ಯಾವಾಗಲೂ ಗಮನಿಸಬೇಕು ಅಲ್ವಾ? ಅವರೊಂದಿಗೆ ತೆರೆದು ಮಾತನಾಡಬೇಕು. ಅವರು ಏನನ್ನು ಮರೆಮಾಚುತ್ತಿದ್ದಾರೆ ಎಂದು ತಿಳಿಯಬೇಕು. ಈ ಕಥೆ ನಿನ್ನ ಹೃದಯವನ್ನು ಮುಟ್ಟಿದ್ದರೆ ನಿನ್ನ ಸ್ನೇಹಿತರೊಂದಿಗೂ ಕುಟುಂಬದವರೊಂದಿಗೂ ಹಂಚಿಕೊಳ್ಳಬೇಕು. ನಮ್ಮ ಮಕ್ಕಳನ್ನು ಒಟ್ಟಾಗಿ ರಕ್ಷಿಸೋಣ.